ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯದ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಕಲಿಕಾ ಫಲ 1A ಅನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಿಮಗೆ ಎಲ್ಲರಿಗೂ ಈ ಪುಸ್ತಕ ಸಿಕ್ಕಿರೋದ್ರಿಂದ ಸೊ ನಿಮಗೆ ಈಗ ಎಲ್ಲ ಚಟುವಟಿಕೆಗಳನ್ನು ಮಾಡಬೇಕಾಗಿರುತ್ತೆ. ಹಾಗಾಗಿ ನಿಮಗೆ ಇದರ ಆನ್ಸರ್ಸನ್ನು ಕೊಡೋದ್ರಿಂದ ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಶೀರ್ಷಿಕೆ 1 ಸಂಖ್ಯಾ ಪದ್ಧತಿ. ಸೊ ಇದರಲ್ಲಿ ಕಲಿಕಾ ಫಲ 1A ಬಗ್ಗೆ ನಮಗೆ ಪ್ರಶ್ನೆಗಳು ಸಿಗ್ತವೆ. ಸೊ ಅದರಲ್ಲಿ ನಮಗೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆ, ಭಾಗಲಬ್ಧ ಸಂಖ್ಯೆಗಳು ಅದ್ರ ಬಗ್ಗೆ ನೀವು ತಿಳಿದುಕೊಂಡಿದ್ದೀರಾ. ಸೊ ಇಲ್ಲಿ ಪ್ರಶ್ನೆಗಳಿದಾವೆ. ಸೊ ಅದಕ್ಕೆ ಡೈರೆಕ್ಟ್ ನಾನು ಆನ್ಸರ್ ಅನ್ನ ಮಾಡ್ತಾ ಹೋಗಿದ್ದೀನಿ. 5 ಮತ್ತು 8ರ ನಡುವಿನ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಬಲ್ಯ ಅಂತ ಕೇಳಿದರೆ ಸ್ವಾಭಾವಿಕ ಸಂಖ್ಯೆ 5 ಮತ್ತು 8ರ ನಡುವಿರೋದು 6 7. -2 ಮತ್ತು 3ರ ನಡುವಿನ ಪೂರ್ಣಾಂಕಗಳನ್ನ ಕೇಳಿದ್ದಾರೆ -1 0 1 2. ಸೊ ಇವುಗಳ ನಡುವೆ ಬರುವಂಥದ್ದು ಇಷ್ಟು. 5 ಮತ್ತು 6ರ ನಡುವೆ ಸ್ವಾಭಾವಿಕ ಸಂಖ್ಯೆಗಳಿವೆಯೇ, ಎಷ್ಟಿವೆ, ಏಕೆ ಅಂತ ಕೇಳಿದ್ದಾರೆ. 5ಕ್ಕೆ 1ನ್ನು ಕೂಡಿಸಿದ್ರೆ ಏನಾಗುತ್ತೆ, 6 ಆಗುತ್ತೆ. ಸೊ ಹಾಗಾಗಿ 5ನ್ನು ನಾವು 6ರಿಂದ ಮಲ್ಟಿಪ್ಲೈ ಮಾಡೋಣ. 30 ಭಾಗಿಸು 6, 6 = 36 ಭಾಗಿಸು 6. ಸೊ ಇವುಗಳ ನಡುವೆ ಇರುವಂತಹ ಭಾಗಾಕಾರ ಸಂಖ್ಯೆಗಳನ್ನು ಬರೆದ್ರೆ 31 ಭಾಗಿಸು 6, 32 ಭಾಗಿಸು 6, 33 ಭಾಗಿಸು 6, 34 ಭಾಗಿಸು 6, 35 ಭಾಗಿಸು 6. ಸೊ ಇದಿಷ್ಟು ನಿಮಗೆ ಆ ಭಾಗಲಬ್ಧ ಸಂಖ್ಯೆಗಳಿಗೆ ಬರುವಂತಹವುಗಳಾಗಿವೆ. ಸೊ ನೆಕ್ಸ್ಟ್ ನಿಮಗೆ ಇಲ್ಲೊಂದು ಚಟುವಟಿಕೆ, ಇಲ್ಲೊಂದು ಸ್ಕೇಲನ್ನು ಕೊಟ್ಟಿದ್ದಾರೆ ನೋಡಿ. ಸ್ಕೇಲನ್ನು ಕೊಟ್ಬಿಟ್ಟು ಈ ಅಳತೆ ಪಟ್ಟಿಯಲ್ಲಿ 1ರಿಂದ 2ರ ನಡುವೆ ಎಷ್ಟು ಗೆರೆಗಳನ್ನು ಎಣಿಸ್ತೀರಾ? 1ರಿಂದ 2ರ ನಡುವೆ ಇರೋದು 10 ಗೆರೆಗಳು, ಹಾಗಾಗಿ 10 ರೈಟ್ ಆನ್ಸರ್. ನೆಕ್ಸ್ಟ್ ಇವುಗಳ ಬೆಲೆಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಉದಾಹರಣೆಗೆ 1.1, 1.2, ಇದೇ ರೀತಿ ಮುಂದಿನ ಅಂಕೆಗಳು ಯಾವ್ಯಾವು? 1.3, 1.4, 1.5, 1.6, 1.7, 1.8, 1.9, 2. ಸೊ ಇದಿಷ್ಟನ್ನು ನಾವು ಇಲ್ಲಿ ಬರೆದ್ರೆ ಸಾಕು. ನೆಕ್ಸ್ಟ್ P/Q ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. 1.1 ಅಂತ ಹೇಳಿದ್ರೆ ಅದನ್ನು ನಾವು ದಶಮಾನ ರೂಪಕ್ಕೆ ಬರೆದ್ರೆ 11 ಭಾಗಿಸು 10 ಅಂತ ಹೇಳಿ ಕೊಟ್ಟಿದ್ದಾರೆ, ಒಂದು ಮಾದರಿ ಕೊಟ್ಟಿದ್ದಾರೆ. ಅದೇ ರೀತಿ ಉಳಿದಿದ್ದನ್ನು ಬರೀಬೇಕು. 1.3 ಅಂದರೆ 13 ಭಾಗಿಸು 10, 1.5 ಅಂದರೆ 15 ಭಾಗಿಸು 10, 1.7 ಅಂದರೆ 17 ಭಾಗಿಸು 10, ಅದೇ ರೀತಿ 1.4 ಅಂದರೆ 14 ಭಾಗಿಸು 10, 16 ಭಾಗಿಸು 10, 18 ಭಾಗಿಸು 10, 19 ಭಾಗಿಸು 10. ನೆಕ್ಸ್ಟ್ ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳ? ಹೌದು, ಅವು ಭಾಗಲಬ್ಧ ಸಂಖ್ಯೆಗಳು. ಸೊ ಎಷ್ಟು ದೊರೆತಿವೆ ಅಂತ ಕೇಳಿದ್ದಾರೆ. 1 2 3 4 5 6 7 8 9. ಸೊ ಇವುಗಳ ನಡುವೆ 1.1ರಿಂದ 1.9ರ ನಡುವೆ 9, ಇಲ್ಲಿ ಎಷ್ಟಿದಾವೆ? ಒಟ್ಟು 9 ಕೊಟ್ಟಿದ್ದಾರೆ. ಸೊ 9 ಬರೀರಿ. ನೆಕ್ಸ್ಟ್ 1.1ರಿಂದ 1.2ರ ನಡುವಿನ ಸಂಖ್ಯೆಗಳನ್ನು 1.1, 1.1 1.10 ಎಂದು, 1.2 1.20 ಎಂದು ಪರಿಗಣಿಸಿದ್ರೆ ಸೊ ಅದ್ರ ಕಂಟಿನ್ಯೂ ನಂಬರ್ಸ್ ಅನ್ನ ಕೇಳಿದ್ದಾರೆ. 1.13, 1.14, 1.15 ಟಿಲ್ 1.19 ವರೆಗೂ ನೀವು ಬರಿತಾ ಹೋಗಬೇಕು. ಸೊ ಆನ್ಸರ್ ಡಿಸ್ಪ್ಲೇ ಆಗ್ತಾ ಇರೋದ್ರಿಂದ ನಾನು ಜಸ್ಟ್ ಡೈರೆಕ್ಟ್ ಆಗಿ ಹೇಳಿದ್ದೀನಿ. ನೆಕ್ಸ್ಟ್ P by Q ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಒಂದು ಮಾದರಿ ಕೊಟ್ಟಿದ್ದಾರೆ, ನೋಡಿಕೊಂಡು ಇನ್ನು ಉಳಿದವನ್ನ ಬರೀಬೇಕು. ಸೊ ನಾನು ಆಲ್ರೆಡಿ ಆನ್ಸರ್ ಅನ್ನ ಕೊಟ್ಟಿದ್ದೀನಿ ನೋಡಿ. 1.13 ಅಂದ್ರೆ 113 ಬಾಗಿಸು 100, 115 ಬಾಗಿಸು 100, 117 ಬಾಗಿಸು 100, 116 ಬಾಗಿಸು 100, 118 ಬಾಗಿಸು 100, 119 ಬಾಗಿಸು 100. ಸೊ ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳ ಕೇಳಿದರೆ ಹೌದು, ಇವು ಸಹ ಭಾಗಲಬ್ಧ ಸಂಖ್ಯೆಗಳು. ಸೊ ಇಲ್ಲಿ ಏನ್ ಕೇಳಿದ್ದಾರೆ ಅಂದ್ರೆ 1.10ಯಿಂದ 1.20 ನಡುವೆ ಇರುವಂತಹ ಸಂಖ್ಯೆಗಳು 1 ಮತ್ತು 2ರ ನಡುವೆ ಇರುವ ಸಂಖ್ಯೆಗಳ ಅಂತ ಕೇಳಿದರೆ ಹೌದು, ಅವೆರಡು 1 ಮತ್ತು 2ರ ನಡುವೆ ಇರುವಂತಹ ಸಂಖ್ಯೆಗಳೇ ಹೌದು ಅಂತ ಹೇಳಿದ್ರೆ ಸಾಕು. ನೆಕ್ಸ್ಟ್ ಸೊ 1 ಮತ್ತು 2ರ ನಡುವೆ ಇರುವಂತಹ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆ ಕೇಳಿದ್ದಾರೆ. ಸೊ ನೀವಿಲ್ಲಿ ಯಾವುದನ್ನಾದ್ರೂ ತಗೊಂಡು ಬರಿಬಹುದು. ಸೊ ನಾನಿಲ್ಲಿ ಈಸಿಯಾಗಿ ನಿಮಗೆ ಕೊಟ್ಬಿಟ್ಟಿದ್ದೀನಿ. 11/10, 12/10, 13/10, 14/10, 15/10, 16/10, 17/10, 18/10, 19/10. ಇವೆಲ್ಲ 1 ಮತ್ತು 2ರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳೇ ಆಗಿರ್ತವೆ. ನೆಕ್ಸ್ಟ್ ನಿಮ್ಗೆ ಇಲ್ಲೊಂದು ಚಟುವಟಿಕೆಯನ್ನ ಮಾಡಿದ್ದಾರೆ ಮಕ್ಕಳ. ಒಂದು ಶೀಟನ್ನು ತೆಗೆದುಕೊಂಡು ಫೋಲ್ಡ್ ಮಾಡ್ತಾ ಹೋಗಿದ್ದಾರೆ. ಸೊ ಎಷ್ಟು ಮಡಿಕೆಗಳಾಗ್ತವೆ ಅಷ್ಟು ನಾವು ಅದನ್ನ ಭಾಗ ಮಾಡ್ಬೋದು ಅಂತೇಳಿ ಕೇಳಿದ್ದಾರೆ. ಈಗ ನೋಡಿ, ಮೊದಲನೇ ಹಂತದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಶೀಟನ್ನ ಎರಡು ಸಮ ಅರ್ಧವಾಗಿ ಮಾಡಿದಾಗ ಎಷ್ಟು ಗೆರೆಗಳು ದೊರೀತವೆ? 1. ಎರಡನೇ ಸರಿ 0 ಮತ್ತೆ 0 ಮತ್ತೆ 1ರನ್ನ ಮಡಿಸಿದಾಗ ನಮಗೆ ಸಿಗುವಂಥದ್ದು 2 ಗೆರೆಗಳು ಸಿಕ್ಕಿವೆ. ಅದೇ ರೀತಿ ಮಾಡ್ತಾ ಹೋದ್ರೆ ನಮಗೆ ಇಲ್ಲಿ 3 ಗೆರೆಗಳು. ಸೊ ನಾನು ಇಲ್ಲಿ ಡೈರೆಕ್ಟ್ ಆಗಿ ಆನ್ಸರ್ ಅನ್ನ ಹೇಳ್ತಾ ಹೋಗಿದ್ದೀನಿ. ಸೊ ನೀವು ಇದನ್ನ ಕಾಪಿ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಬರಿಬಹುದು. ನೆಕ್ಸ್ಟ್ 5/2. ಸೊ ಇದರ ಮತ್ತೆ 4/5 ಇವುಗಳ ನಡುವೆ ಇರುವಂತಹ ಭಾಗಲಬ್ಧ ಸಂಖ್ಯೆಗಳ ತುಂಬಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದೇ ಒಂದನ್ನ ನಾವು ಬರೀಲಿಕ್ಕಾಗಲ್ಲ. ಸೊ ಕಂಟಿನ್ಯೂ ಬರೆದ್ರೆ ನಾನು ಒಂದು ಎಕ್ಸಾಂಪಲ್ಸ್ 25/10, 24/10, 23/10, 22/10, 21/10. ಸೊ ಹಾಗಾಗಿ ನಿಮಗೆ ಒಂದು ಕೇಳಿರೋದ್ರಿಂದ you can write 1. So 2 ಅಂತ ಕೇಳಿರೋದ್ರಿಂದ 24/10 ಇಷ್ಟು ಬರೆದ್ರೆ ಸಾಕು. ಸೊ ನಿಮ್ಗೆ ಇದಿಷ್ಟು ಗೊತ್ತಿರಲಿ ಅಂತ ನಾನು ಜೊತೆಗೆ ಅಷ್ಟನ್ನು ಸಹ ಬರೆದಿದ್ದೀನಿ. ಎರಡನೇ ಪ್ರಶ್ನೆ 1/7 ಮತ್ತು 2/7ರ ಖಾಲಿ ಜಾಗವನ್ನ ಕೊಟ್ಟಿರುವ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆ ಕೇಳಿದ್ರೆ, ಸೊ ಇವೆರಡರ ನಡುವೆ ಇರುವಂತಹ ಭಾಗಲಬ್ಧ ಸಂಖ್ಯೆಗಳು 4/21, 5/21. ಸೊ ಯಾವ ರೀತಿ ಮಾಡಬೇಕು ಅಂತ ಈಗ ಆಲ್ರೆಡಿ ನೀವು ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನೀವು ಸಂಖ್ಯಾ ಪದ್ಧತಿಯಲ್ಲೇ ಎಲ್ಲವನ್ನ ಕಲ್ತ್ಕೊಂಡಿದ್ದೀರಾ. ಸೊ ಹಾಗಾಗಿ ನಾನು ಸಾರ್ಟ್ ಔಟ್ ಮಾಡಿ ನಿಮಗೆ ಆನ್ಸರ್ ಅನ್ನ ಕೊಟ್ಟಿದ್ದೀನಿ.
ಮೂರನೇ ಪ್ರಶ್ನೆ, 2/3 ಮತ್ತು 4/5 ನಡುವೆ ಇರುವ ಯಾವುದಾದರೂ 5 ಭಾಗಲಬ್ಧ ಸಂಖ್ಯೆಗಳನ್ನು P/Q ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇವೆರಡರ ಲಸಹ ತೆಗೆದ್ರೆ 15 ಬರುತ್ತೆ. ಸೊ ಹಾಗಾಗಿ 10/15, 12/15 ಬರುತ್ತೆ. ಸೊ ಇವೆರಡರ ನಡುವೆ ಸಿಗುವಂಥದ್ದು ನನಗೆ ಎಷ್ಟು? ಒಂದೇ ಒಂದು ಭಾಗಲಬ್ಧ ಸಂಖ್ಯೆ. ಅವ್ರು ಕೇಳಿರೋದೇನು? 5. ಹಾಗಾಗಿ ನಮಗೆ ಬೇಕಾಗಿರೋದು 5 ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ 5 + 1 ಕೂಡಿಸಿದ್ರೆ 6 ಆಗುತ್ತೆ. ಸೊ ಬರೋ 6ನ್ನ ನಾವು 2/3 ಮತ್ತೆ 4/3ಕ್ಕೆ ನಾವೇನ್ ಮಾಡಬೇಕು? ಗುಣಿಸ್ಬೇಕು. ಸೊ ಗುಣಿಸಿದಾಗ ನಮಗೆ ಈ 5 ಸಂಖ್ಯೆಗಳು ಬರ್ತವೆ. ಸೊ ನಾನಿಲ್ಲಿ ನಿಮಗೆ ಕೊಟ್ಟಿದ್ದೀನಲ್ಲ, ಇಲ್ಲಿ ಡಿಸ್ಪ್ಲೇ ಆಗ್ತಿದೆಯಲ್ಲ, ಇದಿಷ್ಟು ಇವುಗಳ ನಡುವೆ ಬರುವಂತಹ 5 ಭಾಗಲಬ್ಧ ಸಂಖ್ಯೆಗಳಾಗಿವೆ. 60/90, 61/90 ಟಿಲ್ 65/90ವರೆಗೂ ಬರೆದ್ರೆ ಸಾಕು. ಇನ್ನೂ ಮುಂದಕ್ಕೆ ಬರೆದ್ರೆ ನಿಮಗೆ ಹೆಚ್ಚು ಭಾಗಲಬ್ಧ ಸಂಖ್ಯೆಗಳು ಸಿಗ್ತವೆ. ಅವ್ರು ಕೇಳಿರೋದು 5 ಆಗಿರೋದ್ರಿಂದ ಇಷ್ಟನ್ನ ಬರೆದ್ರೆ ಸಾಕು. ನೆಕ್ಸ್ಟ್ ನಾವು ಚಟುವಟಿಕೆ 1.3 ನೋಡೋಣ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆ ಬಗ್ಗೆ ಕೇಳಿದ್ದಾರೆ. ಸೊ ಇಲ್ಲಿ ಚಟುವಟಿಕೆ ಇದೆ ನೋಡಿ, 50%, 20%, 35% ಅಂತ ಇದೆ. ಅದನ್ನ ನಾವು P/Q ರೂಪದಲ್ಲಿ ಬರಿಬೇಕು ಮತ್ತೆ ದಶಮಾಂಶ ರೂಪದಲ್ಲಿ ಬರಿಬೇಕು. ಸೊ 50% ಅನ್ನ ನಾವು P/Q ಫಾರ್ಮಲ್ಲಿ ಬರೆಯೋದಾದ್ರೆ 50/100 ಆಗುತ್ತೆ. ಸೊ ಅದನ್ನು ದಶಮಾಂಶ ರೂಪಕ್ಕೆ ಬರೆಯೋದಾದ್ರೆ 0.5 ಆಗುತ್ತೆ. ಸೊ ಇದು ಎಂತಹ ಒಂದು ದಶಮಾಂಶ? ಇದು ಅಂತ್ಯವಾಗುವ ದಶಮಾಂಶ ಆಗಿರ್ತದೆ. ಯಾಕೆಂತ ಹೇಳಿದ್ರೆ 0.5 ಲಾಸ್ಟ್ ಅದರ ದಶಮಾಂಶ ರೂಪ. ನೆಕ್ಸ್ಟ್ 20%. ಸೊ 20/100. ಸೊ 20/100 ಅಂತ ಹೇಳಿದ್ರೆ 0.2 ಆಗುತ್ತೆ. ಸೊ ಹಾಗಾಗಿ 0.2 ಅನ್ನೋದು ಒಂದು ಅಂತ್ಯವಾಗುವಂತಹ ದಶಮಾಂಶನೇ ಆಗಿರ್ತದೆ. ಸೊ 35% ಅಂತ ಹೇಳಿದ್ರೆ 35 ಡಿವೈಡೆಡ್ ಬೈ 100. ಯಾಕೆಂದ್ರೆ ಪರ್ಸೆಂಟೇಜ್ ಅಂದ್ರೆ will take it as 100. So ಹಾಗಾಗಿ ಎಲ್ಲವುದಕ್ಕೂ ನಿಮಗೆ ಛೇದ 100 ಬಂದಿರುತ್ತೆ. ಸೊ 0.35 ಅದರ ದಶಮಾಂಶ ರೂಪ ಆಗಿರುತ್ತೆ. ಹಾಗಾಗಿ ಇದು ಒಂದು ಸಹ ಅಂತ್ಯವಾಗುವಂತಹ ದಶಮಾಂಶನೇ ಆಗಿರ್ತದೆ. ಸೊ ನೆಕ್ಸ್ಟ್ ನಾವು 1.3ರ ಎರಡನೇ ಆಕ್ಟಿವಿಟಿ ನೋಡೋಣ. ಈ ಕೆಳಗಿನ ಸಂಖ್ಯೆಗಳ ದಶಮಾಂಶ ರೂಪವನ್ನ ಬರೆಯಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ, ಅದರ ಸಂಕ್ಷಿಪ್ತ ರೂಪ ಬರೀಬೇಕು, ದಶಮಾಂಶ ರೂಪ ಮತ್ತೆ ಅದು ಯಾವ ರೂಪದ ದಶಮಾಂಶದ ರೂಪದ ವಿಧ ಅಂತ ಬರಿಬೇಕು. ಸೊ 2/5 ನ ಸಂಕ್ಷಿಪ್ತ ರೂಪಕ್ಕೆ ತಂದ್ರೆ 2/5 ಬರುತ್ತೆ. ಸೊ ಅದರ ದಶಮಾಂಶ ರೂಪ ಅಂದ್ರೆ ಭಾಗಿಸಿದಾಗ 0.4 ಬರುತ್ತೆ. ಸೊ ಅವ್ರು ಕೇಳಿರೋದೇನು? ಛೇದದ ಅವಿಭಾಜ್ಯ ಅಪವರ್ತನ. ಸೊ ಅದು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ 1,5 ಅಷ್ಟೇನೆ ಬರೋದು. ಸೊ ಇದು ಒಂದು ಅಂತ್ಯವಾಗುವಂತಹ ದಶಮಾಂಶವಾಗಿರ್ತದೆ. ನೆಕ್ಸ್ಟ್ 1/3, ಇದು ಸಂಕ್ಷಿಪ್ತ ರೂಪ 1/3ನೇ. ಸೊ ಇದ್ರ ದಶಮಾಂಶ ರೂಪ 0.333, ಇದು ಒಂದು ಆವರ್ತಗೊಳ್ಳುವಂತಹ ದಶಮಾಂಶ ರೂಪ ಆಗಿರ್ತದೆ. ಸೊ ಇದು ಸಹ ಒಂದು ಅವಿಭಾಜ್ಯ ಸಂಖ್ಯೆ 3 ಅವಿಭಾಜ್ಯ ಅಪವರ್ತನ ಆಗಿರೋದ್ರಿಂದ 1, 3 ಇಷ್ಟನ್ನ ಬರೀರಿ. ಸೊ ಇದು ಒಂದು ಅಂತ್ಯವಾಗುವುದಿಲ್ಲ ಮತ್ತೆ ಇದು ಅಪವರ್ತನವಾಗುವಂತಹ ದಶಮಾಂಶ ರೂಪದ ವಿಧ. ನೆಕ್ಸ್ಟ್ ಮೂರನೇದು 4/7. ಸೊ 4/7ಕ್ಕೂ ಸಹ ಸಂಕ್ಷಿಪ್ತ ರೂಪ 4/7 ಆಗಿರುತ್ತೆ. ಸೊ ಅದರ ದಶಮಾಂಶ ರೂಪ 0.5714. ಸೊ ಇದು ಒಂದು ಆವರ್ತವಾಗುವಂತಹ ಮತ್ತೆ ಅಂತ್ಯವಾಗದ ಒಂದು ದಶಮಾಂಶ ರೂಪದ ವಿಧ. ಸೊ ಇದರ ಛೇದದ ಅವಿಭಾಜ್ಯ ಅಪವರ್ತನ 1, 7 ಆಗಿರುತ್ತೆ. ಸೊ ನೆಕ್ಸ್ಟ್ 3/100, ಇದರ ಸಂಕ್ಷಿಪ್ತ ರೂಪನೂ 3/100 ಆಗಿರುತ್ತೆ. ಸೊ ಇದರ ದಶಮಾಂಶ ರೂಪ 0.03. ಸೊ 100ನ್ನು ನಾವು ಅವಿಭಾಜ್ಯ ಅಪವರ್ತನ ರೂಪಕ್ಕೆ ಬರೆದ್ರೆ 5 ಸ್ಕ್ವೇರ್ ಇಂಟು 2 ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಇದು ಒಂದು ಅಂತ್ಯವಾಗುವಂತಹ ದಶಮಾಂಶ ರೂಪ ಆಗಿರುತ್ತದೆ. 15 ಭಾಗಿಸು 35, 5ರಿಂದ ಭಾಗಿಸಿದ್ರೆ 5 ಮೂರ್ಲಿ 5 ಏಳ್ಲಿ, ಇದರ ದಶಮಾಂಶ ರೂಪ 0.42857 ಆಗುತ್ತೆ. ಇದು ಒಂದು ಅಂತ್ಯವಾಗದಂತಹ ಮತ್ತೆ ಆವರ್ತವಾಗುವಂತಹ ಒಂದು ದಶಮಾಂಶ ರೂಪವಾಗಿರ್ತದೆ. ಸೊ ಇದರ ಒಂದು ಅವಿಭಾಜ್ಯ ಅಪವರ್ತನ 1, 7 ಆಗಿರುತ್ತೆ. ಅದೇ ರೀತಿ ಲಾಸ್ಟ್ ಒನ್ ಸಹ ನೋಡಿ ನಾನು ಇಲ್ಲಿ ಕೊಟ್ಟಿದ್ದೀನಲ್ಲ, ಇದಿಷ್ಟನ್ನ ನೀವು ಆಸ್ it is ಹಾಗೆ ಕಾಪಿ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕೇಳಿದರಲ್ಲಿ ಆ ಚಟುವಟಿಕೆ ಮೇಲೆ ಛೇದದ ಅವಿಭಾಜ್ಯ ಅಪವರ್ತನ ರೂಪಕ್ಕೂ ದಶಮಾಂಶ ರೂಪದ ವಿಧಕ್ಕೂ ಏನಾದರೂ ಸಂಬಂಧ ಇದೆಯಾ ಅಲ್ಲಿ? ಸೊ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ ಹಾಗೆ ಇಲ್ಲ ಅಂತ ಬರೀರಿ. ನೆಕ್ಸ್ಟ್ 1.3 ಈ ಕೆಳಗಿನ ವರ್ಗಮೂಲಗಳನ್ನು ಬರೆಯಿರಿ. ಸೊ 2 ಕೊಟ್ಟಿದ್ದಾರೆ. ಸೊ 2ರ ವರ್ಗಮೂಲ ಏನಪ್ಪಾ? 1.4142, 3ರ ವರ್ಗಮೂಲ 1.7320, 7ರ ವರ್ಗಮೂಲ 2.6457. ಸೊ ನಿಮಗಿಲ್ಲಿ ವರ್ಗಮೂಲ ಅಂದ್ರೆ ಯಾವುದು, ವರ್ಗ ಸಂಖ್ಯೆ ಯಾವುದು ಗೊತ್ತಿರಬೇಕು. ಸೊ ಈ ಸಂಖ್ಯೆಯನ್ನೇ ನಾವು ಎರಡು ಬಾರಿ ಇದನ್ನ ನಾವು ವರ್ಗಮೂಲ ಅಂತ ಹೇಳಿ, ಇದನ್ನ ವರ್ಗ ಅಂತ ಹೇಳಿ ಕರೆದ್ರೆ ಇದನ್ನ ವರ್ಗ ಮೂಲ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ದಶಮಾಂಶಗಳನ್ನ ನೀವು ರೂಪವನ್ನ ಗಮನಿಸಿದ್ರೆ ಏನಂತ ಗೊತ್ತಾಗದು, ಅದೊಂದು ಅಂತ್ಯಗೊಳ್ಳೋದಂದ್ರೆ ಅಂತ್ಯವಾಗದಂತಹ ಮತ್ತೆ ಆವರ್ತವಾಗದಂತಹ ದಶಮಾಂಶಗಳು ಇವಾಗಿರ್ತವೆ. ನೆಕ್ಸ್ಟ್ ಇಲ್ಲಿ ನೋಡಿ, ಮೂರು ಆಕ್ಟಿವಿಟಿ ಮೇಲೆ ಒಂದು ಪ್ರಶ್ನೆ ಕೇಳಿದ್ದಾರೆ. 1.3ರ 1, 2, 3 ಈ ಮೂರು ಕೋಷ್ಟಕಗಳಲ್ಲಿ ಸಂಖ್ಯೆಗಳ ದಶಮಾಂಶ ರೂಪದಲ್ಲಿನ ವ್ಯತ್ಯಾಸವನ್ನ ಗುರುತಿಸ್ತೀರಾ? ಏನು ವ್ಯತ್ಯಾಸ ಇದೆ? ನಾವು ಮೊದಲನೇ ಕೋಷ್ಟಕವನ್ನ ನೋಡಿದ್ರೆ ನಮಗಲ್ಲಿ ಸಿಕ್ಕಂತಹ ಎಲ್ಲ ಸಂಖ್ಯೆಗಳು ಅಂತ್ಯವಾಗುವಂತಹ ದಶಮಾಂಶವನ್ನ ಹೊಂದಿದಾವೆ. ಆದ್ರೆ ಎರಡನೇದಕ್ಕೆ ಬಂದ್ರೆ ಕೆಲವು ಅಂತ್ಯವಾಗ್ತವೆ, ಕೆಲವು ಅಂತ್ಯವಾಗುವುದಿಲ್ಲ, ಮತ್ತೆ ಕೆಲವು ಆವರ್ತವಾಗ್ತವೆ, ಕೆಲವು ಆವರ್ತ ಆಗೋದಿಲ್ಲ. ಮೂರನೇದಕ್ಕೆ ಬಂದ್ರೆ ಯಾವುವೂ ಆವರ್ತ ಆಗೋದಿಲ್ಲ, ಮತ್ತೆ ಅವ್ಯಾವೂ ಅಂತ್ಯಗೊಳ್ಳೋದಿಲ್ಲ. ಸೊ ಹಾಗಾಗಿ ಅದರಲ್ಲಿರೋ ವ್ಯತ್ಯಾಸವನ್ನ ನೀವು ಬರೀರಿ. ಮೊದಲನೇದು ಎಲ್ಲಾ ಸಂಖ್ಯೆಗಳು ಏನಾಗ್ತದೆ, ಅಂತ್ಯವಾಗುವ ದಶಮಾಂಶ ರೂಪದಲ್ಲಿದೆ. ಆದರೆ ಎರಡನೇ ಕೋಷ್ಟಕದಲ್ಲಿ ಕೆಲವು ಸಂಖ್ಯೆಗಳು ಅಂತ್ಯವಾಗುವ ಮತ್ತೆ ಕೆಲವು ಅಂತ್ಯವಾಗದ ಮತ್ತೆ ಆವರ್ತವಾಗುವ ಮತ್ತೆ ಆವರ್ತವಾಗದಂತಹ ದಶಮಾಂಶ ರೂಪದಲ್ಲಿದೆ.
ಮೂರನೇ ಕೋಷ್ಟಕಕ್ಕೆ ಬಂದ್ರೆ ಎಲ್ಲಾ ಸಂಖ್ಯೆಗಳು ಏನಾಗ್ತವೆ? ಅಂತ್ಯಗೊಳ್ಳದ ಮತ್ತೆ ಆವರ್ತಗೊಳ್ಳದ ದಶಮಾಂಶ ರೂಪ, ಅಂದ್ರೆ ಅವು ಅಭಾಗಲಬ್ಧ ಸಂಖ್ಯೆಗಳು ಆಗಿವೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಸೊ ನಿಮಗಿಲ್ಲಿ ಪೈನ 20 ದಶಮಾಂಶ ಸ್ಥಾನಗಳನ್ನ ಬರೀಲಿಕ್ಕೆ ಕೇಳಿದರೆ ಆನ್ಸರ್ ಕೊಟ್ಟಿದ್ದೀನಿ ಮಕ್ಕಳ. ನೆಕ್ಸ್ಟ್, ಪೈ ಒಂದು ಅಂತ್ಯವಾಗುವ ದಶಮಾಂಶವೇ ಅಥವಾ ಆವರ್ತವಾಗುವ ಅಂತ ಕೇಳಿದರೆ ಎರಡೂ ಅಲ್ಲ, ಅದು ಅಂತ್ಯನೂಗೊಳ್ಳೋದಿಲ್ಲ ಮತ್ತೆ ಆವರ್ತನೂ ಆಗೋದಿಲ್ಲ. ಮತ್ತೆ ಈನ ಆಯ್ಲರ್ ಸಂಖ್ಯೆ ಈನ ಬೆಲೆಯನ್ನು 10 ದಶಮಾಂಶಗಳಿಗೆ ಕೇಳಿದರೆ ಸೊ ಅಷ್ಟನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಇದು ಸಹ ಆಯ್ಲರ್ನ ಸಂಖ್ಯೆ ಅಂತ್ಯವಾಗುವಂತಹ ದಶಮಾಂಶವೇ ಅಥವಾ ಆಗೋದಿಲ್ವೇ ಅಂತ ಕೇಳಿದರೆ ಸೊ ಅದು ಎರಡೂ ಅಲ್ಲ, ಯಾಕೆಂದ್ರೆ ಅದು ಆವರ್ತನೂ ಆಗಲ್ಲ ಅಂತ್ಯನೂ ಗೊಳ್ಳೋದಿಲ್ಲ. ಸೊ ಅರ್ಥ ಆಗಿದೆಯಲ್ಲ ಇದಿಷ್ಟು. ನೆಕ್ಸ್ಟ್, ಭಾಗಲಬ್ಧ ಸಂಖ್ಯೆಗಳು ಮತ್ತೆ ಅಭಾಗಲಬ್ಧ ಸಂಖ್ಯೆಗಳು. ಸೊ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಸೊ ಭಾಗಲಬ್ಧ ಸಂಖ್ಯೆಗಳು ಪಿ ಬೈ ಕ್ಯೂ ಮೇಲೆ ಇರುತ್ತೆ, ಸಾಧ್ಯವಾಗುತ್ತೆ, ಇದು ಅಸಾಧ್ಯ, ಇದು ಅಂತ್ಯವಾಗುತ್ತದೆ, ಇದು ಅಂತ್ಯ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಈ ಚಿತ್ರದೊಳಗಡೆ, ಈ ಬಲೂನ್ ಒಳಗಡೆ ನಮ್ಗೊಂದಷ್ಟು ನಂಬರ್ ಕೊಟ್ಟಿದ್ದಾರೆ. ಅದನ್ನ ಭಾಗಲಬ್ಧ ಯಾವುದು, ಅಭಾಗಲಬ್ಧ ಯಾವುದು ಸಪ್ರೇಟ್ ಮಾಡಬೇಕು. ಸೊ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಇದಿಷ್ಟು ಭಾಗಲಬ್ಧ ಸಂಖ್ಯೆಗಳು, ಇದಿಷ್ಟು ಅಭಾಗಲಬ್ಧ ಸಂಖ್ಯೆಗಳಾಗಿವೆ. ನೆಕ್ಸ್ಟ್ 1.5 ಈ ಚಟುವಟಿಕೆಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನೀವು ಸಾಲ್ವ್ ಮಾಡಿ ಟೆಸ್ಟ್ಗಳಲ್ಲೆಲ್ಲ ಅಟೆಂಡ್ ಮಾಡಿದರೆ ಈ ಪ್ರಶ್ನೆ ಇಂಪಾರ್ಟೆಂಟ್ ಕ್ವಶನ್ನೇ ಕೊಟ್ಟು ಯಾವಾಗಲೂ ಎಕ್ಸಾಮಲ್ಲಿ ಕೇಳ್ತಾರೆ. ಆವರ್ತವಾಗುವ ದಶಮಾಂಶ ವಿಸ್ತರಣೆಯುಳ್ಳ ಸಂಖ್ಯೆನ ಪಿ ಬೈ ಕ್ಯೂ ಅಲ್ಲಿ ವ್ಯಕ್ತಪಡಿಸುವುದು. ಅಂದ್ರೆ ನಮಗೊಂದು ದಶಮಾಂಶ ಸಂಖ್ಯೆನ ಕೊಟ್ಟಿರ್ತಾರೆ, ಅದನ್ನ ಪಿ ಬೈ ಕ್ಯೂಗೆ ವ್ಯಕ್ತಪಡಿಸಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 0.33 ಅನ್ನ ನಾವು ಪಿ ಬೈ ಕ್ಯೂಗೆ ವ್ಯಕ್ತಪಡಿಸಬೇಕು. ಸೊ ಅವ್ರು ಕೇಳಿದಾರೆ ನೋಡಿ, ದಶಮಾಂಶದ ನಂತರ ಎಷ್ಟು ಸಂಖ್ಯೆ ಇದೆ? 4 ಆವರ್ತಗಳಿವೆ, ರೈಟ್ it 4. So ನಂತರ 10ರಿಂದ ಗುಣಿಸಿದಾಗ ಏನಾಗುತ್ತೆ? 10x is equal to 3.33 ಆಗುತ್ತೆ. ಸೊ ಅದನ್ನು ನಾವು 3.33 ಅನ್ನ 3 + 0.33 ಬರ್ಕೊಂಡ್ರೆ 3 + x ಆಗುತ್ತೆ. ಸೊ ಆಮೇಲೆ ಏನು ಮಾಡಿದ್ದಾರೆ, ಕಳೀಲಿ ಕೇಳಿದ್ದಾರೆ. ಸೊ 10x minus 1x ಏನಾಗುತ್ತೆ? 9x ಆಗುತ್ತೆ. 9x is equal to 3 ಆಗುತ್ತೆ. So x is equal to 3/9 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ದೊರೆಯುವಂತಹ ಪಿ ಬೈ ಕ್ಯೂ ಫಾರ್ಮ್ ಯಾವುದು? 3/9 ಆಗಿರುತ್ತೆ. ಹಾಗಾಗಿ ಇದು ಆ ಫಾರ್ಮಲ್ಲಿ ಇದೆಯಾ? Yes, it is there. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನ ಕೇಳಿದರೆ 0.454545. ಸೊ ಇದು ಸಹ same as it is. So x ಅಂತ ತಗೊಳ್ಳೋಣ. ಸೊ ಇಲ್ಲಿ ಎಷ್ಟು ಸಂಖ್ಯೆಗಳಿವೆ? ಆವರ್ತವಾದ ನಂತರ 2 ಸಂಖ್ಯೆಗಳಿದಾವೆ. ಎಷ್ಟು ಸಂಖ್ಯೆಗಳ ಆವರ್ತ ಆಗ್ತಾ ಇದೆ? ಎರಡೆರಡು ಸಂಖ್ಯೆಗಳು ಆವರ್ತ ಆಗ್ತಾ ಇದೆ. ಸೊ 100 ಇಂದ ಗುಣಿಸಿದ್ರೆ 100x is equal to 45.4545. So ಅದನ್ನು 45 plus 0.4545 ಬರ್ಕೊಂಡ್ರೆ 45 ಪ್ಲಸ್ ಎಕ್ಸ್ ಆಗುತ್ತೆ. ಸೊ ಎಕ್ಸ್ ಈ ಕಡೆ ತಗೊಂಡ್ರೆ 99x is equal to 45. So 45 by 9 99 ಆದರೆ 11 ಬೈ 5 ಬೈ 11 ಅಂತ ವ್ಯಕ್ತಪಡಿಸ್ಬೋದು. ಹಾಗಾಗಿ ಇದನ್ನ 5 ಬೈ 11 ಅಂತ ಬರೆದ್ರೂ ಸರಿಯಾಗುತ್ತೆ. ಸೊ ಹಾಗಾಗಿ ಇದು ಒಂದು ಪಿ ಬೈ ಕ್ಯೂ ಅಂದರೆ ಇದು ಒಂದು ಭಾಗಲಬ್ಧ ಸಂಖ್ಯೆ ಮತ್ತೆ ಇದರ ರೂಪ 5/11 ಆಗಿರುತ್ತೆ. ನೆಕ್ಸ್ಟ್ ನಾನೇನು ಕಲಿತೆ ಅದರಲ್ಲಿ ಭಾಗಲಬ್ಧ ಸಂಖ್ಯೆ ಮತ್ತೆ ಅಭಾಗಲಬ್ಧ ಸಂಖ್ಯೆಗಳನ್ನು ನಿಖರವಾಗಿ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಭಾಗಲಬ್ಧ ಸಂಖ್ಯೆಗಳಿಗೆ ವೃತ್ತ ಹಾಕ್ಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ನೋಡಿ, 5/7, -13, 0.53 ಅದು ಸಹ ಒಂದು ಭಾಗಲಬ್ಧ ಸಂಖ್ಯೆ. ಕ್ಯೂಬ್ ರೂಟ್ 64 ಕೊಟ್ಟಿದ್ದಾರೆ. ಹಾಗಾಗಿ 4 4 16, 16 4 64. ಹಾಗಾಗಿ ಇದು ಒಂದು ಭಾಗಲಬ್ಧ ಸಂಖ್ಯೆ. ರೂಟ್ ಇರೋ ತಕ್ಷಣನೇ ಅದು ಭಾಗಲಬ್ಧ ಆಗಲ್ಲ, ಅದ್ರ ಒಳಗಡೆ ವರ್ಗಮೂಲ ಅಥವಾ ಘನಮೂಲ ಇದ್ರೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. 2/3 ಇದು ಒಂದು ಭಾಗಲಬ್ಧ ಸಂಖ್ಯೆ. ಸೊ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀವಿ. ನೆಕ್ಸ್ಟ್ 3 ಮತ್ತು 4ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ ನಮಗೆ 5 ಭಾಗಲಬ್ಧ ಸಂಖ್ಯೆ ಬೇಕಾಗಿರೋದ್ರಿಂದ ಛೇದವನ್ನ 5 + 1 6ರಿಂದ ನಾವು ಗುಣಿಸ್ಬೇಕು. ಸೊ 18/6 ಆಗುತ್ತೆ. 4ನ್ನ ನಾವು 30/6 ಅಂತ ಬರ್ಕೊಂಡ್ರೆ, ಸೊ ನಾನು ಬರ್ದಿದ್ದೀನಿ ನೋಡಿ ಆನ್ಸರ್, ಇರಿಷ್ಟು ಬರ್ತವೆ ಅವುಗಳ ನಡುವೆ. ನೆಕ್ಸ್ಟ್ 4 ಮತ್ತು 5ರ ನಡುವಿನ 3 ಅಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳಿಂದ ಬಂದಾಗ ನಾವು ವರ್ಗವನ್ನ ಕಂಡುಹಿಡಿಬೇಕಾಗುತ್ತೆ. ಇಲ್ಲಿ 4 ಸ್ಕ್ವೇರ್ ಅಂದ್ರೆ 16 ಆಗುತ್ತೆ, 5 ಸ್ಕ್ವೇರ್ ಅಂದ್ರೆ 25. ಸೊ ಇವುಗಳ ನಡುವೆ ಇರುವಂತಹ ಸ್ಕ್ವೇರ್ ರೂಟ್ಸ್ಗಳು ಯಾವೂ ಸಹ ಭಾಗಲಬ್ಧ ಸಂಖ್ಯೆಗಳಾಗೋದಿಲ್ಲ, ಅವೆಲ್ಲ ಅಭಾಗಲಬ್ಧ ಸಂಖ್ಯೆಗಳು. ಹಾಗಾಗಿ ರೂಟ್ 16 ಆದ್ಮೇಲೆ ಬರುವಂಥದ್ದು root 17, root 18, root 19, root 20, root 21, 22, 23, 24 ಇವೆಲ್ಲ ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಆಗುತ್ತೆ. ಅವ್ರು ಕೇಳಿರೋದು 3, ಸೊ ಆದ್ರೂ ನಾನು 5 ಕೊಟ್ಟಿದ್ದೀನಿ, 3 ಬರೆದ್ರೆ ಸಾಕು. ನೆಕ್ಸ್ಟ್, ನಿನಗೆ ತಿಳಿದ ಯಾವುದೇ 2 ಪೂರ್ಣಾಂಕಗಳನ್ನು ಬರೆದು ಅವುಗಳ ನಡುವೆ ಇರುವ 3 ಭಾಗಲಬ್ಧ ಮತ್ತೆ ಅಭಾಗಲಬ್ಧ ಕೇಳಿದ್ದಾರೆ. ಯಾವುದಾದ್ರೂ ಸಂಖ್ಯೆ ತಗೊಳ್ಳಿ, ನಾನಿಲ್ಲಿ 6 ಮತ್ತು 7 ತಗೊಂಡಿದ್ದೀನಿ. ಸೊ ಅವುಗಳ ನಡುವೆ ಇರುವಂತಹ 3 ಭಾಗಲಬ್ಧ ಸಂಖ್ಯೆಗಳು, 3 ಅಂತ ಹೇಳಿ ಬಂದ್ರೆ 3 + 1 4 ಆಗುತ್ತೆ. ಹಾಗಾಗಿ 6ನ್ನು ನಾವು 4ರಿಂದ ಗುಣಿಸ್ಬೇಕು. ಸೊ 24/4 28/4 ಆಗುತ್ತೆ. ಸೊ ಅಲ್ಲಿಗೆ 4 3 ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ 25/4, 26/4, 27/4 ಆಗುತ್ತೆ. ನಂತರ ಅಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿರೋದ್ರಿಂದ 6 6ಲಿ 36, 7 7ಲಿ 49, ಅವುಗಳ ನಡುವೆ ಬರುವಂತಹ ಸಂಖ್ಯೆಗಳೇನಾಗ್ತವೆ ನಮಗೆ ಅಭಾಗಲಬ್ಧಗಳ ಸಂಖ್ಯೆ ಆಗ್ತವೆ. √37, √38, √39 ಆಗುತ್ತೆ. ಸೊ ಇದಿಷ್ಟು ನಿಮಗೆ ಕಲಿಕಾ ಫಲ 1A ನಲ್ಲಿ ಬರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳೊಂದಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ.